ನೀವು ರಾಜೀನಾಮೆಯನ್ನು ಕೊಡೋದರ ಮೂಲಕ ಒಂದು ಒಳ್ಳೆಯ ಸಂಪ್ರದಾಯ ಹಾಕ್ರಿ. ಇವತ್ತು ಎನ್ಕ್ವೈರಿ ಆದ್ರೆ ಎನ್ಕ್ವೈರಿ ಆಗುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದವರು ಆ ಸ್ಥಾನದಲ್ಲಿ ಇರುವುದು ಸೂಕ್ತ ಅಲ್ಲ. ಹಾಗಾಗಿ ಯಾವುದೇ ರೀತಿಯ ಬಂಡಾಟ ತಾವನ್ನು ಮಾಡಬೇಡ್ರಿ. ತಾವು ರಾಜೀನಾಮೆಯನ್ನು ನಾಳಿನ ನಾಳೆ ಕೊಡ್ರಿ. ಮುಂದಿನ ಮುಖ್ಯಮಂತ್ರಿಗಳನ್ನು ಆರಿಸುವಂಥ ಕೆಲಸ ಕಾಂಗ್ರೆಸ್ ಪಕ್ಷಕ್ಕೆ ಸುಗಮವಾಗಿ ಮಾಡಿಕೊಡ್ರಿ ಅಂಥೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇವೆ.
ಸರ್, ಕಾಂಗ್ರೆಸ್ ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೋಬೇಕಂತೀರಾ ಸರ್ ಈ ವಿಚಾರ?
ಅವ್ರಿಗೇನು ಬೇರೆ ದಾರಿನೇ ಇಲ್ಲ, ಈಗ ಆಲ್ರೆಡಿ ನಿರ್ಧಾರ ತೊಗೊಂಬಿಟ್ಟಾರ. ಯಾಕಂದ್ರೆ ಅವ್ರಿಗೆ ಎಲ್ಲರಿಗೂ ಗೊತ್ತಿತ್ತು, ನಿಮಗೆಲ್ಲ ಗೊತ್ತಿತ್ತಲ್ಲ, ಇಷ್ಟು ಮಂದಿ ಟಾವೆಲ್ ಹಾಕಾತಿದ್ರು, 5-6 ಮಂದಿ ಟಾವೆಲ್ ಹಾಕಿದ್ರು ದೊಡ್ಡ ದೊಡ್ಡವರು. ನಾವು ಮುಂದಿನ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಅಂಥೇಳಿ. ಇದು ಯಾಕಂದ್ರೆ ಅವ್ರಿಗೆಲ್ಲರಿಗೂ ಗೊತ್ತಿತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗ್ತೈತಿ. ಹೈಕೋರ್ಟ್ದಲ್ಲಿ ಕಣ್ಣಲ್ಲಿ ಎಲ್ಲರೂ ಕೂಡ ಒಂದ, ಹಾಗಾಗಿ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಎನ್ಕ್ವೈರಿ ಏನು ಮಾಡತ್ತಿದ್ರು ಅದು ಕಂಟಿನ್ಯೂ ಆಗ್ತಿತ್ತಂತ.
ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ದಾರೆ ಬಿಜೆಪಿ ಅವರು, ಅಮಿತ್ ಶಾ ಮತ್ತು ಮೋದಿ ಎಲ್ಲರೂ ಕೂಡ.
ಈಗ ಮುಖ್ಯಮಂತ್ರಿ ಅವ್ರು ಇದ್ದಾಗ ಮತ್ತು ಅವರ ಜವಾಬ್ದಾರಿ ಅಲ್ರಿ, ರಾಜ್ಯದ ಚುಕ್ಕಾಣಿ ಅವ್ರು ಹಿಡ್ದಾರ. ಮತ್ತು ಅವ್ರ ಕುಟುಂಬಕ್ಕೆ 14 ಪ್ಲಾಟ್ ಹಿಡ್ದೈತೆ ಹೋಗಿದ್ದೈತೆ. ಅವ್ರ ಟೈಮ್ದಾಗ ಈಗೆಲ್ಲ ಹಗರಣಗಳು ಹೊರ ಬರ ಇವೆಲ್ಲ ಆಗ್ತಾ ಇರುವು. ಅವ್ರ ಟೈಮ್ದಾಗ ಈ ಕರ್ನಾಟಕ ಹಿಂದೆಂದೂ ಕಾಣದಷ್ಟು ದೊಡ್ಡ ಕಮ್ಯುನಲ್ ಗೌರ್ಮೆಂಟ್ ಇಲ್ಲಿ ಬಂದೈತಿ. ಒಂದು ಸಮಾಜವನ್ನು ಓಲೈಕೆ ಮಾಡುವಂಥ ಕೆಟ್ಟ ಕೆಲಸ ಅವ್ರು ಮಾಡತ್ತಾರ. ಹಾಗಾಗಿ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತೀವಿ, ಮತ್ತು ಬೇರೆ ಯಾರ ಮೇಲೆ ಟಾರ್ಗೆಟ್ ಮಾಡ್ಬೇಕು?
ಸರ್, ನೀವು ಕಳೆದ ಕೆಲವು ದಿನಗಳಿಂದ ಒಂದು ಮಾತು ಹೇಳಿದ್ರಿ, ಸೂರ್ಯಚಂದ್ರ ಇರೋದಷ್ಟೇ ಅಷ್ಟೇ ಹೊಸ ಮುಖ್ಯಮಂತ್ರಿ ಬರ್ತಾರೆ ರಾಜ್ಯಕ್ಕೆ ಅಂತ ಹೇಳಿ.
ಹೌದು,
ಈಗ ಆ ಮಾತು ಎಲ್ಲೋ ಒಂದ್ ಕಡೆ ನಿಜ ಆಗ್ತಿದೆ ಅನಿಸ್ತದೆ.
100%. ನಾವು ಯಾವಾಗ ಮೂಡಾ ಹಗರಣ ಬಂತು ಅದಾಗಲೇ ನಾನು ಫಸ್ಟ್ ಬಂದು ಇದ್ರ ಬಗ್ಗೆ ನಾವು ಮುಡಾದ ವಿರುದ್ಧ ನಾವು ಮೈಸೂರು ತನಕ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ದೆ. ಯಾಕಂದರೆ ನನಗೆ ಸಂಪೂರ್ಣ ಭರವಸೆ ಇತ್ತು, ಈ ಪಾದಯಾತ್ರೆ ಮೂಲಕ ಜನರ ಗಮನ ಈ ದೊಡ್ಡ ಭ್ರಷ್ಟಾಚಾರದ ಕಡೆ ತೆಗೆದುಕೊಂಡು ಬರಬೇಕು, ಅದರ ಮೂಲಕ ಸಿದ್ದರಾಮಯ್ಯನವರ ರಾಜಕೀಯ ಯಾತ್ರೆ ಕೊನೆ ಆಗ್ತಿತ್ತು ಅನ್ನುವಂಥ ನಂಬಿಕೆ ಇತ್ತು. ಅದು ಇವತ್ತಿಗೂ ಕೂಡ ಅದೇ ನಂಬಿಕೆ ಇದೆ. ಆ ನಂಬಿಕೆ ಇವತ್ತು ಹೈಕೋರ್ಟ್ ಸತ್ಯ ಮಾಡೈತಿ. ಈಗ ಅವರು ಡಿವಿಷನ್ ಬೆಂಚಿಗೆ ಹೋಗೋದದು ಕೂಡ.